ಅಲ್ಲ, ನಮ್ಮ ಎಮ್ಮೆ ಎಲ್ಲೋಯ್ತು ಎಲ್ಲೋಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲಲ್ಲ. ಎಮ್ಮೆ ಬೆಳಿಗ್ಗೆ ಹೋಗಿರೋದು ಇನ್ನೂ ಬಂದಿಲ್ಲ. ನಮ್ಮ ಅಪ್ಪನಿಗೆ ಏನಾನ ಗೊತ್ತಾದ್ರೆ ನನ್ನ ಸಾಯ್ಸಾಕ್ತಾನೆ. ಅತ್ತ ಇತ್ತ ಯಾರು ಐಕ್ಲು ಇಲ್ಲ ಕರಿಯೋಣ ಅಂದ್ರೆ. ಥೂ, ಏನ್ ಮಾಡೋದು ಏನೋ ಕರ್ಮ. ನಾವಾಡುವ ನುಡಿಯೇ ಕನ್ನಡ ನುಡಿ. ಏ, ಯಾರ ಪಾಪನ್ ಬರ್ತಾವನೆ. ಬರ್ಲಿ ಬರ್ಲಿ, ಅವನ್ನೇ ಕೇಳೋಣ. ನಾವಿರುವ ತಾಣವೇ ಗಂಧದ ಗುಡಿ. ಲೇ ಅಪ್ಪಯ್ಯ, ಆಮೇಲೆ ಆಡಿಯಂತೆ. ನಮ್ಮ ಎಮ್ಮೆ ಎಲ್ಲ ನಾನು ನೋಡ್ದೇನ? ಆ ಕಡೆ ಎಲ್ಲ ಐತೇನಾ? ಏ ಅಜ್ಜಿ, ನಾನು ಇವಾಗಿಂದ ಸ್ಕೂಲಿಂದ ಬರ್ತಾ ಇದ್ದೀನಿ. ನಿನ್ನ ಎಮ್ಮೆ ಎಲ್ಲ ನೋಡಕ್ ಹೋಗ್ಲಿ ನಾನು, ನೀನೊಬ್ಳು. ಲೇ ಪಾಪ, ಯಾಕೋ ಹಿಂಗಂತೀಯ? ನಂಗೆ ವಯಸ್ಸಾಗಿಲ್ಲೇನೋ? ಒಂಚೂರು ನಡಿಯೋ, ನಮ್ಮ ಎಮ್ಮೆ ಹುಡ್ಕೋಣ, ಎಲ್ಲೋ ಕಳ್ದೋಗೈತೆ. ಬೆಳಗ್ಗೆ ಹೋಗಿರೋ ಎಮ್ಮೆ ಇನ್ನೂ ಮನೆಗೆ ಬಂದಿಲ್ಲನೋ. ಏ ಹೋಗಜ್ಜಿ, ನಾನು ಮನೆಗೆ ಹೋಗ್ಬೇಕು, ನಮ್ಮ ಅಮ್ಮನ ಬೈತಾಳೆ. ಸ್ಕೂಲ್ ಬಿಟ್ಟಿದ ತಕ್ಷಣ ಮನೆಗೆ ಹೋಗಿಲ್ಲ ಅಂದರೆ, ಆ ಕಡೆ ಈ ಕಡೆ ಕಟ್ಟಾಡಕ್ಕೆ ಹೋದ್ರೆ ನಮ್ಮ ಅಮ್ಮನು ಮೂಲಾಗಿರೋ ಪರ್ಕೆನಾಗ ಹೊಡಿತಾಳೆ. ಲೇ ಅಪ್ಪಯ್ಯ, ನಿಮ್ಮ ಅಮ್ಮನ್ ಬಂದು ನಾನೇ ಹೇಳ್ತೀನಿ, ನಾನೇ ನಿನ್ನ ಮಗನ ಕರ್ಕೊಂಡು ಹೋಗಿದ್ದೆ ಅಂತ. ನಡಿಯೋ ಅಪ್ಪಯ್ಯ, ಹೋಗೋಣ. ಇನ್ನು ನಮ್ಮನೆ ಅಪ್ಪನ್ ಬಂದ್ರೆ ಸಾಯ್ತಾನೆ. ಹಾಲು ಕರಿಯಕ್ಕೆ ಬರ್ತಾನ, ಎಮ್ಮೆ ಇಲ್ಲ ಅಂದ್ರೆ ನನ್ನ ಪ್ರಾಣ ತೆಗಿತಾನೆ. ಬಾರ ಅಪ್ಪಯ್ಯ ಒಂಚೂರು. ನಿಮ್ಮ ಅಜ್ಜಿ ಆಗಿದ್ರೆ ಬರ್ತಾ ಇಲ್ಲೇನೋ? ಇವಾಗ ಎಲ್ಲೋಗಿ ಹುಡ್ಕೋದು ಅಂತ ಹೇಳು ಫಸ್ಟು. ಏ, ಅಲ್ಲೇ ನಮ್ಮ ಹೊಲ್ದತ್ರ ಎಲ್ಲನ ಐತೆ, ನೋಡ್ಕೊಂಬರೋಣ. ನಡಿಯೋ ಅಪ್ಪಯ್ಯ. ಹ್ಞೂ ಸರಿ ಬಾ, ನಾನು ಒಂದು ಸ್ವಲ್ಪ ದೂರ ಬರ್ತೀನಿ ಅಷ್ಟೇ. ಹ್ಞೂ, ಆಮೇಲೆ ಸಿಕ್ಕಿದ್ರೆ ನೀನು ಒಬ್ಳೆ ಕರ್ಕೊಂಬ. ಹ್ಞೂ, ನಾನು ಹಂಗೆ ಮನೆಗೆ ಹೋಗ್ತೀನಿ. ಹ್ಞೂ ಸರಿ ನಡಿ. ಎಲ್ಲ ಅಜ್ಜಿ, ನಿನ್ನ ಎಮ್ಮೆ ಎಲ್ಲೂ ಕಾಣ್ತಾನೆ ಇಲ್ಲ. ಲೇ ಅಪ್ಪಯ್ಯ, ತಕ್ಕಂದಾಗಿಂದ ಇದೇ ಗೋಳಾಗೋಗ್ಬಿಟ್ಟೈತೆ. ಎಲ್ಲಂದ್ರೆ ಅಲ್ಲಿ ಹೋಗ್ಬಿಡ್ತೈತೆ, ಬರೀ ಹುಡ್ಕೋದೇ ಆಗೋಯ್ತು ನನ್ನ ಕೆಲಸ. ಏ ಅಜ್ಜಿ, ಅಂಥದ್ನ ಏನಕ್ಕೆ ಇಟ್ಕೊಂಡಿದ್ಯಾ? ಮಾರಾಕ್ಬಿಡು. ಅಯ್ಯೋ, ನಾನು ಅದನ್ನ ಹೇಳ್ತಾ ಇದ್ನ ಅಪ್ಪಯ್ಯ, ಮಾರಾಕನ ಮಾರಾಕನ ಅಂತ. ನಮ್ಮ ಅಪ್ಪನ್ ಬಿಡ್ತಾ ಇಲ್ಲ, ಸಾಯ್ತಾನೆ. ಆ ಎಮ್ಮೆನಾಗೇನೋ ಇಟ್ಬಿಟ್ಟವನ ಅಪ್ಪನು. ಅಜ್ಜಿ, ಏನಿಟ್ಟಿರ್ತಾನ ಅಜ್ಜಿ? ಅಯ್ಯೋ, ಎಮ್ಮೆ ತಂದಾಗಿಂದ ನನ್ನ ಮೇಲೆ ಆ ಅಪ್ಪನ್ಗೆ ಇಷ್ಟನೇ ಇಲ್ಲ. ಬರೀ ಆ ಎಮ್ಮೆನೇ ನೋಡ್ಕೊಂಡಿರ್ತಾನೆ ಯಾವಾಗ ನೋಡಿದ್ರು. ನೀನು ಒಂಥರ ಎಮ್ಮೆ ಇದ್ದಂಗೆ ಇದೆಯಲ್ಲ ಅಜ್ಜಿ, ಅದ್ಯಾಕೆ ಹಂಗ ಮಾಡ್ತಾರ ಅಪ್ಪನು? ಲೇ, ಏನು ನನ್ನೇ ಎಮ್ಮೆ ಅಂತೀಯ? ಎಷ್ಟೋ ಧೈರ್ಯ ನಿಂಕ. ಅಲ್ಲ, ಎಮ್ಮೆ ಅಂದ್ರೆ ಎಮ್ಮೆನೇ ಅಂತಲ್ಲ. ನೋಡಕ್ ಒಂಚೂರು ದಪ್ಪ ಇದೆಯಲ್ಲ. ಹ್ಞೂ, ಬೆಳ್ಳಗಿದ್ಯಾ ನೀನು. ಅದು ಎಮ್ಮೆ ಕರ್ಗಿರ್ತೈತೆ, ನೀನ್ ಬೆಳ್ಳಗಿದ್ಯಾ ಬಿಡು. ಹ್ಞೂ, ನಿನ್ ಯಾಕೆ ಪಾಪ ಎಮ್ಮೆ ಅನ್ಕೊಬೇಕು? ಏನೋ ಹೇಳ್ರಪ್ಪ ಈಗಿನ ಕಾಲದ ಮಕ್ಕಳು. ನಮ್ಮ ಕಾಲದಾಗೆಲ್ಲ ದೊಡ್ಡವ್ರು ನೋಡಿದ್ರೆ ತಗ್ಗಿ ಬಗ್ಗಿ ನಡೀತಾ ಇದ್ವಿ. ಹ್ಞೂ, ಇವಾಗಿನ ಮಕ್ಳ ಅಯ್ಯಪ್ಪ, ಎಲ್ಲ ಜಿ ಇನ್ನೂ ಎಷ್ಟು ದೂರ ಬಂದ್ಬಿಟ್ವಿ ನಡ್ಕೊಂಡು ನಡ್ಕೊಂಡು ನಡ್ಕೊಂಡು. ನೋಡಪ್ಪಯ್ಯ, ಏನು ಕೆಲಸ ಕೊಡ್ತೈತೆ ಇದು. ಅಯ್ಯೋ ಅಜ್ಜಿ, ನನ್ನಿಂದ ಸಾಧ್ಯವಿಲ್ಲ, ನನ್ನ ಕೈಲಿ ಆಗಲ್ಲ, ನಾನು ಓದ್ತೀನಿ ಮನೆಕ. ಲೇ ಅಪ್ಪಯ್ಯ, ಇನ್ನೊಂದಿಷ್ಟು ದೂರ ನಡಿಯೋ ಅಪ್ಪಯ್ಯ. ಹ್ಞೂ, ಸಿಕ್ಬಿಡ್ತೈತೆ ನಡಿಯೋ. ಒಂದು ಗಂಟೆಯಿಂದ ಸಿಕ್ಬಿಡ್ತೈತೆ ನಡಿ, ಸಿಕ್ಬಿಡ್ತೈತೆ ನಡಿ ಅಂತ ಈಗ ಎಲ್ಲೂ ಹೋಯ್ತದು? ಅಯ್ಯೋ, ಅಲ್ಲೆಲ್ಲ ಐತೈತೆ ನಡಿಯ ಅಪ್ಪಯ್ಯ. ಹ್ಞೂ, ನೀನು ಹೋಗ್ಬಿಟ್ರೆ ನಾನು ಒಬ್ಳೆ ಆಗೋತೀನಿ. ನಡಿ, ಬೇಗ ಹೋಗ್ಬಿಟ್ಟು ಹಂಗೆ ಹಿಡ್ಕೊಂಡ್ ಬಂದ್ಬಿಡೋಣ.
ಎಲ್ಲಿ ಲಕ್ಷ್ಮಕ್ಕ, ಹುಡುಗನ್ ಕರ್ಕೊಂಡು ಹಂಗ ಹೋಗ್ತಾ ಇದೀಯಾ?
ಅಯ್ಯೋ, ಏನೇ ಹೇಳಿ ಪಾತಿಮ, ನಮ್ಮನೆ ಎಮ್ಮೆ ಕಳ್ದೋಗೈತೆ, ಅದ್ನ ಹುಡ್ಕೊಂಡು ಹೋಗ್ತಾ ಇದ್ದೆ. ಓ, ನಿಮ್ದು ಬೊಪ್ಪೆಲ್ಲ ಕಳ್ದೋಗೈತಾ?
ಅಯ್ಯೋ, ನಿನ್ ಮನೆ ಕಾಯುವಾಗ ಹೋಗ ಬೊಪ್ಪೆಲ್ಲ ಅಲ್ಲ ಕಣೆ, ಎಮ್ಮೆ ಎಮ್ಮೆ. ನನ್ನ ಮಗಂದ ಎಮ್ಮೆ ಬೆಳಿಗ್ಗೆ ಹೋಗಿರೋದು, ಇನ್ನೂ ಇಲ್ಲ ಅಡ್ರೆಸ್ಗೆ. ನಾನು ಏನು ಮಾಡಿ ಸಾಯ್ಲಿ ಹೇಳು? ನಮ್ಮ ಮನೆ ಅಪ್ಪನ ಸಾಯಂಕಾಲ ಬರ್ಬೇಕಾದ್ರೆ ಕುಡ್ಕಂದೇ ಬರ್ತಾನೆ. ಹ್ಞೂ, ಎಮ್ಮೆ ಎಲ್ಲಿ ಅಂತ ಕೇಳಿದ್ರೆ ನಾನು ಏನು ಹೇಳಲಿ ಹೇಳು? ಅಯ್ಯೋ, ಅದನ್ನೇ ನಾನು ಹೇಳಿದ್ದು, ಬೊಪ್ಪೆಲ್ಲನೇ ಎಮ್ಮೆ ಅನ್ನೋದು ಕನ್ನಡದಲ್ಲಿ. ಹ್ಞೂ, ಇಂಗ್ಲೀಷಲ್ಲಿ ಬೊಪ್ಪೆಲ್ಲ ಅಂತಾರೆ, ಕನ್ನಡದಲ್ಲಿ ಎಮ್ಮೆ ಅಂತಾರೆ. ಹ್ಞೂ ಹೌದು, ಆ ಹುಡ್ಗ ಯಾಕೆ ಹಂಗವನೆ ಪಾಪ? ಅಯ್ಯೋ ಪಾತಿಮಕ್ಕ, ಈ ಅಜ್ಜಿ ಬಾರಿಗೆ ಎಮ್ಮೆ ಹುಡ್ಕೊಂಬರೋಣ ಅಂತ ಕರ್ಕೊಂಬಂದು ಒಂದು ಗಂಟೆ ಆಯ್ತು, ಇವ್ರ ಎಮ್ಮೆ ಇನ್ನೂ ಬಂದಿಲ್ಲ. ನನ್ಗೇನು ಮಾಡಿ ಸಾಯ್ಲಿ ಹೇಳು? ನಮ್ಮಮ್ಮನು ಮನೆಗೆ ಹೋದ್ರೆ ಮೂಲೆಗಿರೋ ಪರ್ಕೆ ತಗೊಂಡ್ ಹಾಕ್ತಾಳೆ ಇವಾಗ ನಂಕ. ಇಲ್ಲೇ ಬಾರೋ ಅಪ್ಪಯ್ಯ, ಇಲ್ಲೇ ಬಾರೋ ಅಪ್ಪಯ್ಯ ಅಂತೇಳಿ ಇಷ್ಟು ದೂರ ಕರ್ಕೊಂಬಂದವಳೆ. ನಾನು ಇವಾಗ ವಾಪಸ್ ಹೋಗೋದಕ್ಕೆ ಇನ್ನೊಂದು ಗಂಟೆ ಆತೈತೆ. ಹ್ಞೂ, ನಮ್ಮಮ್ಮನ ಕೇಳಿದ್ರೆ ನಾನು ಏನು ಹೇಳಲಿ ಹೇಳು? ಅಯ್ಯೋ ಊನೇ ಅಮ್ಮಯ್ಯ. ಹ್ಞೂ, ಹುಡುಗನು ಅವಾಗೆ ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕು ಅನ್ನು. ನಾನೇ ಬೇಡ ಇರೋ ಅಪ್ಪಯ್ಯ, ಹೋಗೋಣಂತೆ, ಮನೆ ಒಂಚೂರು ಎಮ್ಮೆ ಹುಡ್ಕೊಂಬರೋಣ ಅಂತ ಕರ್ಕೊಂಬನ್ನಿ. ಪಾಪ ಹುಡ್ಗನ್ ಲೇಟ್ ಆಯ್ತೇನೋ. ಹ್ಞೂ, ನೀನೊಂಚೂರು ನನ್ನ ಜೊತೆ ಬತ್ತೀಯೇನೆ ಪಾತಿಮಾ? ನಾನಾ ಎಲ್ಕ? ಏ ಬಾರೆ ಅಮ್ಮಯ್ಯ, ಒಂಚೂರು ಹೋಗಿ ಎಮ್ಮೆ ಹುಡ್ಕೊಂಬರೋಣ. <laughs> ಅಯ್ಯೋ ಲಕ್ಷ್ಮಕ್ಕ, ಹ್ಞೂ, ನಾನು ಇವಾಗ ಎಲ್ಲಿ ಬರೋಕ್ಕಾಗ್ತೈತೆ. ಹ್ಞೂ, ನಮ್ಮದು ಅಮ್ಮಿಜಾನ್ ಬರ್ತಾರೆ ಇವಾಗ, ಅವ್ರಿಗೋಸ್ಕರ ಬಿರಿಯಾನಿ ಮಾಡ್ಬೇಕು ನಾನು. ನಾನು ಹೋಗ್ಬೇಕು, ಟೈಮ್ ಆಯ್ತು. ನೀನು ಹುಡುಗ್ನು ಹೊಸ ಹೊಸ್ರಾಗಿ ಹೋಗ್ತಾ ಇದ್ರಲ್ಲ, ಅದಕ್ಕೆ ಕರೆದೆ ಎಲ್ಕೋ ಹೋಗ್ತಾ ಇದ್ದೀರಾ ಅಂತ. ನಾನು ಹೋಗಿ ಇವಾಗ ಬಿರಿಯಾನಿ ಮಾಡಬೇಕು, ಇಲ್ಲಾಂದ್ರೆ ಬರ್ತಾ ಇದ್ದೆ. ಓ, ಅದ್ರಲ್ಲಿ ಏನು ಬರ್ದಲೇ ಬರ್ದಿರ ಏನಿಲ್ಲ. ಹ್ಞೂ, ಬರ್ತಿದ್ದೆ. ಹ್ಞೂ, ಸ್ವಲ್ಪ ಕೆಲಸ ಐತೆ, ನೀವು ಹೋಗ್ಬಿಟ್ಟು ಹುಡ್ಕ್ರಿ, ಸಿಕ್ಕಿದ್ರೆ ಬಂದು ಹೇಳ್ರಿ ಆಯ್ತಾ? ಅಯ್ಯಪ್ಪ, ನಾನು ಬಚಾವಾಗ್ಬಿಟ್ಟೆ, ಇಲ್ಲಾಂದ್ರೆ ಯಮ್ಮನ ಜೊತೆ ಎಮ್ಮೆ ಹುಡ್ಕಕ್ ಹೋಗ್ಬೇಕಾಗಿತ್ತು. ಇವಳೊಬ್ಳು ಏನ್ ಕೆಲ್ಸಕ್ಕೆ ಕರೆದ್ರು ಆಗಲ್ಲ ಆಗಲ್ಲ ಅಂತಾಳೆ. ಹ್ಞೂ, ಪಾಪ ಹುಡುಗನ್ ಮನೆಗೆ ಹೋಗಕ್ ಗೊತ್ತಾಯ್ತೋ ಏನೋ. ಏ ಅಪ್ಪಯ್ಯ, ಬೈಕೊಂಬೇಡ, ನಡಿಯೋ, ಒಂಚೂರು ಎಮ್ಮೆ ಹುಡ್ಕೊಂಬಂದ್ಬಿಡೋಣ ನಡಿಯೋ. ಏ ಹೋಗಜ್ಜಿ, ಹ್ಞೂ, ನೀನ್ ಬರೀ ಇದೇ ಹೇಳ್ತಾ ಇರು. ಹ್ಞೂ, ನಾನು ಮನೆಗೆ ಹೋಗ್ಬೇಕು, ನಾಳೆ ಎಕ್ಸಾಮ್ ಐತೆ, ನಾನು ಓದ್ಕೊಬೇಕು. ಹ್ಞೂ ಹ್ಞೂ ಆಯ್ತು ಹೋಗಿ ಅಂತೆ, ಒಂದಷ್ಟು ದೂರ ನಡಿ. ಹ್ಞೂ, ಅಲ್ಲಿದ್ರೆ ಇರ್ಲಿ, ಇಲ್ದಿದ್ರೆ ಹ್ಞೂ ವಾಪಸ್ ಬಂದ್ಬಿಡೋಣ ನಡಿ. ಹ್ಞೂ ಸರಿ, ನಾನು ಸ್ವಲ್ಪ ದಿನ ದೂರನೇ ಬರೋದು ಆಯ್ತಾ? ಹ್ಞೂ ಸರಿ ನಡಿ ಅಪ್ಪಯ್ಯ, ಇನ್ನೇನು ಮಾಡಲಿ ನಾನು? ಹ್ಞೂ, ಸಿಕ್ಕಿದ್ರೆ ಸಿಕ್ಲಿ, ಬಿಟ್ರೆ ಬಿಡ್ಲಿ. ಅಯ್ಯೋ ಅಜ್ಜಿ, ನಿಂಗೊಂದು ಗುಡ್ ನ್ಯೂಸು. ಏ ಏನು ಗುಡ್ ನ್ಯೂಸ್ ಏನು, ಸುಮ್ಮನೆ ಇರೋ, ಕಾಲೆಲ್ಲ ನೋಯ್ತೈತೆ. ಏ ಅಜ್ಜಿ ನೋಡಜ್ಜಿ, ನಿಮ್ಮ ಎಮ್ಮೆ ಅಲ್ಲೈತೆ, ಅದೇನಾ ನಿಮ್ಮ ಎಮ್ಮೆ? ಹಾಂ, ಏ ಹೌದಲ್ಲ ಅಪ್ಪಯ್ಯ, ಇದೇ ನಮ್ಮ ಎಮ್ಮೆ. ಅಯ್ಯೋ, ಇದ್ರ ಮನೆ ಕೈವಾಗ ಹೋಗ ನೋಡ್ದ, ಇದೆಷ್ಟು ಕೆಲಸ ಕೊಟ್ಬಿಡ್ತು ನಮ್ಗೆ ಇವತ್ತು. ಪಾಪ ನೀನು ಹೋಗಿದ್ರೆ ಇಷ್ಟೊತ್ತಿಗೆ ಒಂದ್ ಎರಡು ಪಾಠ ನಾನು ಓದ್ಕೊಂತ ಇದ್ದೆ. ಹ್ಞೂ, ಮನೆಗಿರಕ್ಕ ಇದಕ್ಕೇನೋ ರೋಗ. ಹ್ಞೂ, ಯಾವಾಗೂ ಹಿಂಗೆ ಸುತ್ತಾಡ್ತಾ ಇರ್ತೈತೆ. ಹ್ಞೂ, ಹೋಗ್ಲಿ ಬಿಡು ಅಪ್ಪಯ್ಯ, ಹೆಂಗೋ ಎಮ್ಮೆ ಸಿಕ್ತಲ್ಲ. ಹ್ಞೂ, ಬಲೆ ಖುಷಿ ಆಯ್ತು ನಂಗೂ. ಇಲ್ಲಾಂದ್ರೆ ನನ್ನ ಮಕ ಮುಚ್ಚ ನನ್ನ ಗಂಡನ ಕೈಲಿ ಇಲ್ದೇ ಇರೋ ಮಾತುಗಳೇ ಕೇಳಬೇಕಾಗಿತ್ತು. ಹ್ಞೂ.
ಅಯ್ಯೋ ಹೋಗ್ಲಿ ಬಿಡಜ್ಜಿ. ಹ್ಞೂ ಸರಿ, ನಾನು ಇನ್ನ ಓದ್ತೀನಿ, ನೀನು ಎಮ್ಮೆ ಹೊಡ್ಕೊಂಡು ಹೋಗು ಮನೆಗೆ, ಆಯ್ತಾ? ಹ್ಞೂ ಹ್ಞೂ ಅಪ್ಪಯ್ಯ, ನಾನು ಓದ್ತೀನಿ. ಹ್ಞೂ, ಇನ್ನೂ ಹೋಗಿ ಅಡುಗೆ ಮಾಡಬೇಕು, ನಾನು ಓದ್ತೀನಿ ಬಿಡು, ನೀನು ಹೋಗು ಇನ್ನು, ಆಯ್ತಾ? ಹ್ಞೂನಜ್ಜಿ, ಆಯಿತು. ಏ ಎಮ್ಮೆ, ಎಲ್ಲವೋ ಎಮ್ಮೆ, ಎಷ್ಟೊಂದು ಕಾಟ ಕೊಡ್ತೀಯ ನಂಕ? ಹ್ಞೂ, ನನ್ನ ಗಂಡು ನನಗಿಂತ ನಿನ್ನೆ ಜಾಸ್ತಿ ಇಷ್ಟಪಡ್ತಾನಲ್ಲ, ಅಂಥದ್ದು ಏನೈತೆ ನಿಂತವ? ನಿನ್ನ ಹಿಂಗೆ ಕಾಟ ಕೊಡ್ತಾ ಇರ್ ನಂಕ, ತಕೊಂಡೋಗಿ ಸಂತೆನಾಗ ಮಾರಾಕ್ಬಿಡ್ತೀನಿ, ಆಪ್ ರೇಟ್ ಚೀಪ್ ರೇಟ್ ಅಂತ, ಆಯ್ತಾ? ಬರ್ರಿ ಬರ್ರಿ, ನಡಿ ಮನೆಗೆ ನಡಿ.